ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಚೆನ್ನಾಗಿದ್ದೀರಂತ ನಾನು ಭಾವಿಸ್ತೇನೆ.
ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ಸಂಸ್ಥೆಯವರು, ಈ ಬಳಗದವರು ಗಣಪತಿ ವಿಸರ್ಜನೆ ದಿನ ಅಂದರೆ 5ನೇ ದಿನ ಯಾವ ರೀತಿ ವಿಸರ್ಜನೆ ಮಾಡಿದರು, ಇವರು ವಿಸರ್ಜನೆ ಹೊರಟಾಗ ಡ್ರಮ್ ಸೆಟ್ಗಳ ಸೌಂಡ್ ಇತ್ತ, ಡಿಜೆಗಳ ಸೌಂಡ್ ಇತ್ತ ಅಂತ ಎಲ್ಲ ತೋರಿಸ್ತೀನಿ. ಎಂಡ್ವರೆಗೂ ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ.
ಒಂದು ನಿಮಿಷ ಬಾಯ್.
ನಾ ಡ್ರೈವರ.
ನಮ್ಮ ಅಕ್ಕ ಸೋಲ್ಬೇಡ್ರಿ ನೀವು.
ಕೇಸರಿ ನಂದನ ಅಭಿವೃದ್ಧಿ ಸೇವಾ ಸಂಸ್ಥೆ ಇವರು ಶ್ರೀ ಓಂಕಾರ ಗಣಪತಿ ಉತ್ಸವ ಮಾಡಿದ್ರು. ಇನ್ವಿಟೇಷನ್ ಕಾರ್ಡ್ ಎಷ್ಟು ಸಿಂಪಲ್ ಇತ್ತಲ್ಲ ಅಷ್ಟೇ ಅದ್ಧೂರಿಯಾಗಿ ಇವ್ರು ಕಾರ್ಯಕ್ರಮ ಮಾಡಿದರು. ಮತ್ತು ಲಾಸ್ಟ್ನೇ ಸಹ ಗಣಪನ ವಿಸರ್ಜನೆ ಅಂತೂ ಅಷ್ಟೇ ಸಖತ್ತಾಗಿ ಮಾಡಿದ್ರು ಇವರು. ಇವ್ರ ಇನ್ವಿಟೇಷನ್ ಕಾರ್ಡ್ನ ಭಾಳ ನೀಟಾಗಿ, ಭಾಳ ಚೆಂದಾಗಿ, ಭಾಳ ಸಿಂಪಲ್ಲಾಗಿ, ಆಡಂಬರ ಇರ್ಲಂಗೆ ಭಾಳ ಚಂದ ಮಾಡ್ಯಾರ. ಅದ್ರ ಹಿಂದ್ಗಡೆ ಕಾರ್ಯಕ್ರಮಗಳ ಸುರಿಮಳೆನ ಐತೆ ನೋಡ್ರಿ. ಇವರು 5 ದಿವಸ ಗಣಪ ಕೂಡಿಸ್ತಾರೆ. ಕುಣಿಸ್ದಾಗ ಕುಂದ್ರಸ್ದಾಗಿದ್ದ ಹಿಡ್ದು ಲಾಸ್ಟ್ ದಿವಸ ಕಳ್ಸೋವರೆಗೂ ಪ್ರತಿಯೊಂದು ದಿವಸನೂ ಒಂದೊಂದು ಕಾರ್ಯಕ್ರಮ ಮಾಡ್ಯಾರ. ಬರ್ರಿ, ಮತ್ತೆ ತಡ ಮಾಡೋದು. ಭಾಗ್ಯನಗರದಾಗ ಅಡವಿ ಆಂಜನೇಯ ದೇವಸ್ಥಾನ ಐತೆ. ಅಡವಿ ಆಂಜನೇಯ ದೇವಸ್ಥಾನ ಮುಂದಿರ್ತಕ್ಕಂಥ ಈ ಗಣಪನ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಆಮೇಲೆ ಹುಬ್ಳಿ ಗದಗ ಭಾಗದೊಳಗೆ ಮೊಬೈಲ್ ಮಲ್ಲಪ್ಪ ಅಂತಾನೆ ಫೇಮಸ್ಸು, ಅವ್ರ ಟೀಮ್ನ ನೋಡೋಣ.
ಹಲೋ, ಚಪ್ಪಾಳೆ ಚಂದ ಕೇಳಿಸ್ಲಿಲ್ಲ ನಮ್ಗೆ. ಇಷ್ಟ ಮಳಿ ಬಂದು ನಿಂತಂಗ ಆಗ್ಬೇಕು ಚಪ್ಪಾಳೆ. ಹಿಂಗ ಚಪ್ಪಾಳೆ ಕೊಟ್ರಿ ಅಂದ್ರೆ ಹಾಡವ್ರಿಗೆ ನಗಸವ್ರಿಗೆ ಹುರುಪು ಬರ್ತೈತೆ, ಹೌದಿಲ್ರಿ? ಅದ್ರ ಜೊತೆಗೆ ನಿಮಗೂ ಅನುಕೂಲ ಆಕೈತಿ. ನಿಮ್ಮ ಕೈ ಒಳಗೆ ರಕ್ತ ಸಂಚಲನ ಆಕತಿ, ನಿಮ್ಮ ಕೈ ಬ್ಯಾನಿ ಮೈ ಬ್ಯಾನಿ ಬರೋದಿಲ್ಲ. ಅದ್ರ ಜೊತೆಗೆ ನಿಮ್ಗೆ ಡೆಂಗ್ಯೂ ಜ್ವರ ಚಿಕನ್ ಗುನ್ಯಾ ಬರೋದಿಲ್ಲ. ಯಾಕಂದ್ರೆ ನೀವು ಚಪ್ಪಾಳೆ ಹೊಡಿಯುವಾಗ ಸೊಳ್ಳೆಗಳು ಸಿಕ್ಕ ಸತ್ತೋಕಾವ. ಅದಕ್ಕೆ ಜೋರಾಗಿ ಚಪ್ಪಾಳೆ. ಈಗ ನಿಮ್ಮ ಎದುರಿಗೆ ಚೇತನಾ ಮೇಡಮ್ ಅವರು ವೇದಿಕೆಗೆ ಬರ್ತಾರೆ. ಜೋರಾದ ಚಪ್ಪಾಳೆ ಮೂಲಕ ಅವರೊಂದು ಭಕ್ತಿ ಗೀತೆಯನ್ನು ತಗೊಂಡು ಬರ್ತಾರೆ. ಎಲ್ಲ ಥರದ ಹಾಡುಗಳು ನಿಮ್ಮ ಎದುರಿಗೆ ಬರ್ತಾವ. ಒಮ್ಮೆಲೆ ನಮ್ಮ ಹುಡುಗರು ಹಾಡು ಹಾಡ ಬೇರೆ ರೀ ಆಚಾರ. ನಮ್ಮ ಹುಡುಗರು ಭಾರಿ ಹಾಡ್ತಾರೆ. ನಮ್ಗೆ ನಿಮ್ಮೆಲ್ಲರಿಗಿಂತ ಚಂದ ಹಾಡ್ತಾರೆ ಅವರು. ನಿಮಗೆ ಹಾಡಕ್ಕೆ ಬರೋದು ನೋಡ್ರಿ ಹೆಂಗೆ ಹಾಡ್ತಾರೆ. ನಾ ಡ್ರೈವರ ಹೋಗೋ ನಡ್ರಿ ನಾವು ಮನೆಗೆ. ಹೊತ್ತಾದ ಮ್ಯಾಲ ಎಷ್ಟನೇ ತಮ್ಮನಿ.
ಇದು ಗಣಪನ ಕೂಡಿಸಿ ಮೂರನೇ ದಿವಸ ನಡೀತು. ಮತ್ತು ಇದಾದಮೇಲೆ ಲಾಸ್ಟ್ನೇ ದಿವಸ ಅಂದ್ರೆ ಗಣಪನ ವಿಸರ್ಜನೆ ಮಾಡ್ತಾರಲ್ಲ, ಅವತ್ತಿನ ದಿವಸ ಇಲ್ಲಿವರೆಗೂ ಕಾರ್ಯಕ್ರಮ ಒಳಗೆ ಏನು ಪಾರ್ಟಿಸಿಪೇಟ್ ಮಾಡಿರ್ತಾರಲ್ಲ ಅದ್ರೊಳಗೆ ವಿನ್ ಆದವರಿಗೆ ಸಾಯಂಕಾಲ ಬಹುಮಾನ ಕೊಡ್ತಾರೆ. ಅದಾದಮೇಲೆ ಈ ಓಣಿ ಜನರೆಲ್ಲ ಒಂದು ಹರಾಜು ಒಳಗೆ ಭಾಗಿಯಾಕಾರ. ಇದೇನಪ್ಪ ಇಲ್ಲಿ ಏನು ಹರಾಜು ಹಾಕ್ತಾರ ಅಂತ ನೀವು ಯೋಚನೆ ಮಾಡ್ತೀರಾ? ಇಲ್ಲಿ ದೊಡ್ಡ ಗಣಪನ ಅಂದ್ಬಿಟ್ಟು ಅಲ್ಲಿರ್ತಕ್ಕಂಥ ಬೆಳ್ಳಿ ಸಣ್ಣ ಗಣಪ, ಬೆಳ್ಳಿ ಕಡಗ, ಬೆಳ್ಳಿ ಉಡ್ದಾರ ಮತ್ತು ಇನ್ನಿತರ ಪರಿಕರಗಳನ್ನು ಹರಾಜು ಹಾಕ್ತಾರೆ. ಆ ಹರಾಜಿನ ಕೆಲವು ತುಣುಕುಗಳು ನಿಮ್ಮ ಮುಂದೆ.
ಗಣಪತಿ ಮೊದಲ ಪೂಜೆಗೊಂಡಂತಹ ಬೆಳ್ಳಿಯ ಗಣಪತಿ, ದೊಡ್ಡ ಗಣಪತಿ,
ಬೆಳ್ಳಿಯ ಗಣಪತಿ, ದೊಡ್ಡ ಗಣಪತಿ 7,500,
8001 ಶಿವಕುಮಾರ್.
8,001 ಶಿವಕುಮಾರ್. 8 ತಗೊಳ್ರಿ ಈಗ ನೆಕ್ಸ್ಟ್.
ಶ್ರೀ ಓಂಕಾರ ಗಣಪತಿಯ ದೊಡ್ಡದು.
ಬೆಳ್ಳಿ ಗಣಪ ದೊಡ್ಡದು.
ನಮ್ಮ ಅಕ್ಕ ಸೋಲ್ಬೇಡ್ರಿ ನೀವು. 28,000 ವಿಶ್ವನಾಥ್ ಬಿಸ್ನಳ್ಳಿ ಅವರ. 28,000 ಜೋರ ಚಪ್ಪಾಳೆ ವಿಶ್ವನಾಥ್ ಬಿಸ್ನಳ್ಳಿ,
28,000 ಒಂದ್ಸಾರಿ.
ವಿಶ್ವನಾಥ್ ಬಿಸ್ನಳ್ಳಿ ಜೋರ.
ಹರಾಜಿನಲ್ಲಿ ಭಾಗಿಯಾದರು ಭಾಳ ಖುಷಿಯಿಂದ ಮತ್ತು ನಗ್ನಗ್ತಾ ಹರಾಜು ಮುಗಿಸಿ ಬಳಗದವರೆಲ್ಲ ಸೇರ್ಕೊಂಡು ಒಂದು ಫೋಟೋ ತೆಗ್ಸ್ಕೊಂಡ್ರು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಗಣಪತಿ ವಿಸರ್ಜನೆ ಮೆರವಣಿಗೆ ಸ್ಟಾರ್ಟ್ ಆಕತಿ. ಅದನ್ನು ನೀವು ಮಿಸ್ ಮಾಡಂಗಿಲ್ಲ ಯಾವುದೇ ಕಾರಣಕ್ಕೂ. ಯಾಕಂದ್ರೆ ಇವ್ರ ಮೆರವಣಿಗೆ ಒಳಗೆ DJ sound ಇಲ್ದನ ಬೇರೆ ಏನೋ ಸ್ಪೆಷಲ್ ಕರೆಸಿ ಮೆರವಣಿಗೆ ಮಾಡ್ತಾರಂತೆ, ನೋಡೋಣ. ನಾವೆಲ್ಲ ನಮ್ಮ ಮೂಲ ಜನಪದ ಹಾಡು, ಕೋಲಾಟ ಇನ್ನೂ ಸುಮಾರು ಅದರಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಂತೂ ಜಾಸ್ತಿ ಅಂತಲೇ ಹೇಳ್ಬೋದು. ಆದರೆ ನಾವೆಲ್ಲ ಅವನ ಸೈಡಿಗಿಟ್ಟು DJ ಅನ್ನೋ ವಿದೇಶ ಸಂಸ್ಕೃತಿ ಹಿಂದೆ ಬಿದ್ದೀವಿ. ಓಕೆ, DJ ಬಳಸೋದು ಬಿಡೋದು ನಿಮ್ಮ ವೈಯಕ್ತಿಕ. ಇಲ್ಲಿವರು DJ ಇಲ್ದೇ ಯಾವ ರೀತಿ ಮೆರವಣಿಗೆ ಮಾಡ್ತಾರಂತ ನೋಡೋಣ. ನೀವೇನಾದರೂ ಈ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ರಿ, ಇಲ್ಲ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ರೈಟ್ ಸೈಡಲ್ಲಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಮತ್ತು ಅದಾದಮೇಲೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಮ್ಮ ಗಣಪತಿ ವಿಡಿಯೋನ ನಾವು ಮುಂದುವರ್ಸೋಣ. ಈಗ ಎಲ್ಲ ರೆಡಿಯಾಗಿದೆ. ಇಲ್ಲಿ ಬಂದಿರುವ ಮಕ್ಕಳಿಗೆ ಪಟಾಕಿ ಕೊಟ್ಟು, ಹೆಣ್ಮಕ್ಳ ಕೈಗೆ ಚುರುಚುರು ಕಡ್ಡಿ ಕೊಟ್ಟು, ಗಣಪನ ಭಾಗ್ಯನಗರದ ಅಡವಿ ಆಂಜನೇಯ ಟೆಂಪಲ್ನಿಂದ ಪ್ರಮುಖ ಬೀದಿಯೊಳಗೆ ಇವ್ರು ಮಾಡಿರೋ ಪ್ಲಾನ್ ಥರಾನೇ ಕುಣಿಯುತ್ತಾ ಪಟಾಕಿ ಸಿಡಿಸ್ತಾ ಮೆರವಣಿಗೆ ಮಾಡ್ತಾರೆ. ಆ ಸೌಂಡ್ನಲ್ಲಿ ನಾನು ಏನೇ ಮಾತಾಡಿದ್ರು ಅದು ನಿಮಗೆ ಕೇಳಿಸಲ್ಲ. ಹಂಗಾಗಿ ಈ ವಿಡಿಯೋನ ನೀವೇ ನೋಡಿ ಎಂಜಾಯ್ ಮಾಡಿ. ಮತ್ತು ವಿಡಿಯೋ ಎಂಡ್ನಲ್ಲಿ ನಾನು ನಿಮಗೆ ಸಿಗ್ತೀನಿ. ಗಣಪತಿ ಮಹಾರಾಜ್ ಕಿ ಜೈ ಅನ್ರಿ.
ನೀವೆಲ್ಲ ಎಂಜಾಯ್ ಮಾಡಿದ್ರಂತ ನಾನು ಭಾವಿಸ್ತೀನಿ. ಮುಂದಿನ ವರ್ಷ ನೀವೇನಾದರೂ ಗಣಪತಿ ಹಬ್ಬದಾಗ ಈ ಕಡೆ ಬಂದರೆ ಇವ್ರ ಗಣಪನ ಮತ್ತೆ ಕಾರ್ಯಕ್ರಮ ನೋಡ್ಬೇಕಂದ್ರೆ 5 ದಿನದಲ್ಲಿ ಯಾವಾಗಾದರೂ ಸಾಯಂಕಾಲ 7 ಗಂಟೆ ಬನ್ನಿ. ಇದರ ಅಡ್ರೆಸ್ನ ಮತ್ತು ಡ್ರಮ್ ಸೆಟ್ನವ್ರು ನೀವೇನಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅವ್ರನ್ನಂದ್ರೆ ಅವ್ರ ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಮತ್ತೆ ಹೊಸ ಜಾಗ ಹೊಸ ವಿಷಯ ಜೊತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Until unless, take care, bye bye.